ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಮಾತನಾಡಿದ ಕೂಡಲೇ ಬಿಜೆಪಿಗೆ ನಡುಕ ಶುರುವಾಗುತ್ತೆ.
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है। जय संविधान। और अच्छा लग रहा है अब कि हर दो तीन मिनट बीजेपी के लोग संविधान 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 कहते कह रहे हैं। तीन बार नरेंद्र मोदी ने टेस्ट किया, दो बार दो बार, क्या मैं अयोध्या से लड़ जाऊं? और सर्वेयर्स ने कहा अयोध्या में मत लड़ जाना, अयोध्या में मत लड़ जाना, अयोध्या की जनता हरा देगी। और इसीलिए प्रधानमंत्री वाराणसी गए और वहां बच के निकले।
ಕಳೆದ ಲೋಕಸಭೆಯಲ್ಲೂ ಅವರ ಮಾತುಗಳನ್ನು ಸಹಿಸಲಾಗದೆ ಅವರ ಸದಸ್ಯತ್ವವನ್ನೇ ಕಿತ್ತುಕೊಳ್ಳಲಾಯಿತು. ಈಗ ನೋಡಿದರೆ ಎರಡೆರಡು ಕಡೆಯಿಂದ ಗೆದ್ದು ಬಂದಿರುವ ರಾಹುಲ್ ಗಾಂಧಿ ಅದೇ ಜನಪರ ಕಾಳಜಿಯ ಜೊತೆಗೆ ದಿಲ್ಲಿಯ ರಾಜಕೀಯ ಪಟ್ಟುಗಳನ್ನು ಚೆನ್ನಾಗಿಯೇ ಕಲಿತುಕೊಂಡು ಬಂದಿದ್ದಾರೆ. ಈಗ ಅವರ ಮಾತನ್ನ ಕಡತದಿಂದ ಕಿತ್ತು ಹಾಕಲಾಗುವುದಿಲ್ಲ, ಅವರ ಧ್ವನಿಯನ್ನ ಸುಲಭವಾಗಿ ಹತ್ತಿಕ್ಕಲಾಗುವುದಿಲ್ಲ, ಅವರನ್ನ ಸುಮ್ಮನಾಗಿಸುವುದು ಈಗ ಅಷ್ಟು ಸುಲಭ ಅಲ್ಲ. ಸೋಮವಾರದ ರಾಹುಲ್ ಗಾಂಧಿ ಭಾಷಣ ಯಾಕೆ ಇನ್ನೂ ಹಲವು ವರ್ಷಗಳವರೆಗೆ ಚರ್ಚೆಯಲ್ಲಿರಲಿದೆ? ಎಂತೆಂಥ ವಿಷಯಗಳನ್ನೆಲ್ಲ ಆ ಭಾಷಣದಲ್ಲಿ ರಾಹುಲ್ ಎತ್ತಿದ್ರು, ಹೇಗೆಲ್ಲ ಬಿಜೆಪಿಯ ಬಂಡವಾಳವನ್ನ ಅವರು ಒಂದೊಂದಾಗಿ ಬಯಲು ಮಾಡ್ತಾ ಹೋದ್ರು, ಯಾಕೆ ಅವರು ಮಾತನಾಡುವಾಗ ಆಗಾಗ ಪ್ರಧಾನಿ ಅಮಿತ್ ಶಾ ಅವರೇ ಏಳುತ್ತಾ ಮತ್ತೆ ಕೂರುತ್ತಾ ಇದ್ರು, ಸತ್ಯವನ್ನ ಅರಗಿಸಿಕೊಳ್ಳಲಾಗದೆ ಹೇಗೆ ಅವರು ರಾಹುಲ್ ಭಾಷಣವನ್ನ ತಿರುಚಲು ನೋಡಿದ್ರು, ಈ ವಿಡಿಯೋದಲ್ಲಿ ಅದನ್ನ ವಿವರವಾಗಿ ಹೇಳ್ತೀವಿ. ಆದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹೀಗೆ ಬಂದು ಹಾಗೇ ಹೋಗ್ತಾ ಇದ್ದೀರಿ ಅಂತ ಆದ್ರೆ ಅದು ಸರಿಯಲ್ಲ. ನೀವು ನಮ್ಮ Vartha Bharati ಕುಟುಂಬ ಸದಸ್ಯರಾಗಬೇಕು. ಅದಕ್ಕಾಗಿ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಬಿಟ್ರೆ ಸಾಕು. ಅದು ಉಚಿತ ಹಾಗೂ ಬಹಳ ಸುಲಭದ ಕೆಲಸ, ಈಗಲೇ ಮಾಡಿಬಿಡಿ. ಈಗ ಬಹಳ ಚರ್ಚೆಯಲ್ಲಿರುವ ರಾಹುಲ್ ಗಾಂಧಿ ಭಾಷಣದ ವಿಷಯ. ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಆಡಿದ್ದೇ ಆಟವಾಗಿತ್ತು. ವಿಪಕ್ಷಗಳ ದನಿ ಕೂಡ ಕೇಳಿಸದ ಸ್ಥಿತಿಯಲ್ಲಿ ತೆಗೆದುಕೊಳ್ಳಲಾದ ತೀರ್ಮಾನಗಳಲ್ಲಿ ವಿಪಕ್ಷಗಳ ಅಭಿಪ್ರಾಯಕ್ಕೆ ಯಾವ ಬೆಲೆಯೂ ಇಲ್ಲದಂತಾಗಿ ಹೋಗಿತ್ತು. ಸೋಮವಾರ ಸಂಸತ್ತಿನಲ್ಲಿ ರಾಹುಲ್ ಮಾಡಿದ್ದ ಭಾಷಣ ಹಿಂದಿನ ಹತ್ತು ವರ್ಷಗಳ ವಿಪಕ್ಷಗಳ ದನಿಯನ್ನ ಕೂಡಿಸಿಕೊಂಡ ಹಾಗೆ ಮೊಳಗಿದೆ. ಮೋದಿ ಸರ್ಕಾರದ ಎದೆ ನಡುಗುವ ಹಾಗೆ ಮಾಡಿದೆ. ಎಲ್ಲವನ್ನೂ ರಾಷ್ಟ್ರವಾದ ಹಿಂದುತ್ವದ ಜೊತೆ ಜೋಡಿಸುತ್ತಾ ತನ್ನ ರಾಜಕೀಯ ಮಾಡಿಕೊಂಡು ಬಂದಿದೆ ಮೋದಿ ನೇತೃತ್ವದ ಬಿಜೆಪಿ. ಇದು ನಿಮ್ಗೆಲ್ಲರಿಗೂ ಗೊತ್ತು. ಅದರ ವಿರುದ್ಧವಾಗಿ ಯಾವೊಬ್ಬ ನಾಯಕನೂ ಮಾತನಾಡುವ ಪ್ರಯತ್ನವನ್ನ ಈ ಹಿಂದೆ ಮಾಡಿದ್ದಿಲ್ಲ. ಕಾಂಗ್ರೆಸ್ನವರಂತೂ ಅದನ್ನ ಮುಟ್ಟೋದೇ ಬೇಡ ಎಂಬಂತೆ ಅಂತರವನ್ನ ಕಾಯ್ದುಕೊಂಡಿದ್ರು. ಆದ್ರೆ ರಾಹುಲ್ ಅದನ್ನೇ ಕೆಣಕೂದ್ರೊಂದಿಗೆ ಬಹಳ ಮಹತ್ವದ ಸಾಧ್ಯತೆಯೊಂದನ್ನ ತೆರೆದಿದ್ದಾರೆ. ತಾವು ಅಂದುಕೊಂಡಂತೆಯೇ ನಡೆಯಬೇಕು ಎಂದುಕೊಂಡವರು ಒಮ್ಮೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ರಾಹುಲ್ ಈಗ ಚುರುಕು ಮುಟ್ಟಿಸಿದ್ದಾರೆ. ಮೋದಿ, ಬಿಜೆಪಿ, ಆರ್ ಎಸ್ ಎಸ್ ಅಂದ್ರೆ ಇಡೀ ಹಿಂದೂ ಸಮುದಾಯವಲ್ಲ ಎಂದು ಹೇಳುವ ಮೂಲಕ ರಾಹುಲ್ ಗಾಂಧಿ ಬಿಜೆಪಿ ಈವರೆಗೂ ಕಟ್ಟಿಕೊಂಡಿದ್ದ ಭದ್ರ ಕೋಟೆಗೇ ಘಾತ ಕೊಟ್ಟಂತಾಗಿದೆ.
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ಕೇಂದ್ರ ಸರ್ಕಾರದಲ್ಲಿರುವ ಹಿಂದೂಗಳೆಂದು ಕರೆದುಕೊಳ್ಳುವವರು ಹಿಂದೂ ಧರ್ಮದ ಮೂಲಭೂತ ಅಂಶ ಅಹಿಂಸೆಗೆ ವಿರುದ್ಧವಾಗಿ ಹಿಂಸೆಯನ್ನ ಪ್ರಚೋದಿಸ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಪ್ರಧಾನಿ ಮೋದಿ, ಬಿಜೆಪಿ, ಆರ್ ಎಸ್ ಎಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
शिव जी कहते हैं डरो मत, डराओ मत, अभय मुद्रा दिखाते हैं।
अहिंसा की बात करते हैं, त्रिशूल को जमीन में गाड़ देते हैं, और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं।
ಇದಕ್ಕೆ ಸದನದಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದ ಪ್ರಧಾನಿ ನರೇಂದ್ರ ಮೋದಿ, ಇಡೀ ಹಿಂದೂ ಸಮಾಜವೇ ಹಿಂಸೆಗೆ ಕಾರಣ ಎನ್ನುವುದು ಗಂಭೀರ ವಿಚಾರ ಅಂತ ಹೇಳಿದರು.
पूरे हिंदू समाज को हिंसक कहना ये गंभीर विषय है।
बीजेपी को
ರಾಹುಲ್ ಗಾಂಧಿ ತಕ್ಷಣವೇ ಪ್ರತಿಕ್ರಿಯೆ ನೀಡಿ Modi, B J P, R S S ಅಂದ್ರೆ ಇಡೀ ಹಿಂದೂ ಸಮುದಾಯ ಅಲ್ಲ ಅಂತ ತಿರುಗೇಟು ನೀಡಿದರು.
नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ಹಿಂದೂ ಎಂಬ ಶಬ್ದ ಬಂದ ಕೂಡಲೇ ಗುತ್ತಿಗೆ ತೆಗೆದುಕೊಂಡವರ ರೀತಿಯಲ್ಲಿ ಎದ್ದು ಬಿಡುವ ಬಿಜೆಪಿಗೆ ರಾಹುಲ್ ಉತ್ತರ ಸರಿಯಾದ ಹೊಡೆತವನ್ನೇ ಕೊಟ್ಟಂತಿದೆ. ಹೇಗೆ ರಾಹುಲ್ ಭಾಷಣ ಹಲವಾರು ಮಹತ್ವದ ವಿಷಯಗಳನ್ನು ಎತ್ತಿತು ಮತ್ತು ಆ ಇಡೀ ಸಂದರ್ಭ ಹೇಗಿತ್ತು ಎಂಬುದನ್ನು ಗಮನಿಸೋಣ. ಒಂದು, ಜೈ ಸಂವಿಧಾನ್ ಘೋಷಣೆ. ರಾಹುಲ್ ಗಾಂಧಿ ಮಾತನಾಡಲು ಎದ್ದು ನಿಂತಾಗ ಬಿಜೆಪಿ ಸದಸ್ಯರು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದರು. ಇದಕ್ಕೆ ಪ್ರತಿಯಾಗಿ ರಾಹುಲ್ ಗಾಂಧಿ ಜೈ ಸಂವಿಧಾನ ಅಂತ ತಿರುಗೇಟು ನೀಡಿದರು.
जय संविधान। और अच्छा लग रहा है अब कि हर दो तीन मिनट बीजेपी के लोग संविधान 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 कहते कह रहे हैं।
ಕಳೆದ ಕೆಲವು ವರ್ಷಗಳಿಂದ ಸಂವಿಧಾನಕ್ಕೆ ಬಿಜೆಪಿಯಿಂದ ಅಪಾಯ ಎದುರಾಗಿದೆ ಎಂಬುದು ಕಟು ವಾಸ್ತವ. ಸಂವಿಧಾನವನ್ನು ರಕ್ಷಿಸುವ ನಿಟ್ಟಿನಲ್ಲಿ ವಿಪಕ್ಷ ಮೈತ್ರಿಕೂಟ ಮುಖ್ಯವಾದ ಹೆಜ್ಜೆಯನ್ನಿಟ್ಟಿದ್ದು, ಅಧಿವೇಶನದ ಮೊದಲ ದಿನದಿಂದಲೇ ಅದನ್ನು ಮಾಡಿಕೊಂಡು ಬರಲಾಗಿದೆ. ಜೈ ಸಂವಿಧಾನ ಘೋಷಣೆ ಅದರ ಒಂದು ಭಾಗವಾಗಿ ಬಹಳ ಮುಖ್ಯ ಸಂಗತಿ. ಜಾತ್ಯತೀತ ದೇಶದ ಸಂಸತ್ತಿನೊಳಗೆ ಬಿಜೆಪಿ ಸಂವೇದನಾರಹಿತವಾಗಿ ಜೈ ಶ್ರೀರಾಮ್ ಘೋಷಣೆ ಮಾಡಿದ್ರೆ ಅದಕ್ಕೆ ಉತ್ತರವಾಗಿ ರಾಹುಲ್ ಜೈ ಸಂವಿಧಾನ್ ಘೋಷಣೆ ಮೂಲಕ ಸದನದೊಳಗೆ ದೊಡ್ಡ ಅಭಿಯಾನವೊಂದರ ಸೂತ್ರ ಹಿಡಿದಂತಾಗಿದೆ. ಎರಡು, ಧೈರ್ಯ ಮತ್ತು ಅಹಿಂಸೆ. ರಾಹುಲ್ ಮಾತನಾಡ್ತಾ ಶಿವನ ಚಿತ್ರವನ್ನ ಲೋಕಸಭೆಯಲ್ಲಿ ಪ್ರದರ್ಶಿಸಿದ್ದು ವಿಶೇಷವಾಗಿತ್ತು.
शिव जी कहते हैं डरो मत, डराओ मत, अभय मुद्रा दिखाते हैं, अहिंसा की बात करते हैं, त्रिशूल को जमीन में गाड़ देते हैं, और जो लोग अपने आप को हिंदू कहते हैं वो चौबीस घंटा हिंसा हिंसा हिंसा, नफरत नफरत नफरत, असत्य सत्य असत्य। आप हिंदू हो ही नहीं। Just get me that picture of Shiva. Hindu धर्म में साफ लिखा है, सत्य के साथ खड़ा होना चाहिए, सत्य से पीछे नहीं हटना चाहिए, सत्य से नहीं डरना चाहिए। अहिंसा हमारा प्रतीक है। अभय मुद्रा ऐसे कीजिए, ऐसे कीजिए, अभय मुद्रा।
ಇಸ್ಲಾಂ, ಗುರುನಾನಕ್, ಬುದ್ಧ, ಮಹಾವೀರ ಸೇರಿದಂತೆ ಭಾರತದಲ್ಲಿ ಯಾವುದೇ ಮಹಾಪುರುಷರ ಉದಾಹರಣೆ ನೋಡಿದರೂ ಅವರೆಲ್ಲರೂ ಅಹಿಂಸೆಯನ್ನ ಬೋಧಿಸಿದರು, ಹಿಂಸೆಯನ್ನ ವಿರೋಧಿಸಿದವರಾಗಿದ್ದಾರೆ. ಆದರೆ ಹಿಂದೂಗಳೆಂದು ಕರೆದುಕೊಳ್ಳುವ ಕೆಲವರು ಹಿಂದೂ ಧರ್ಮದ ಮೂಲಭೂತ ಅಂಶವಾದ ಅಹಿಂಸೆಗೆ ವಿರುದ್ಧವಾಗಿ ಹಿಂಸೆಯನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ, ದ್ವೇಷ ಹರಡ್ತಾ ಇದ್ದಾರೆ, ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಹೇಳಿದರು. ಹಿಂದುತ್ವ ಎಂದರೆ ಭಯ, ದ್ವೇಷ ಹಾಗೂ ಸುಳ್ಳುಗಳನ್ನು ಹರಡುವುದಲ್ಲ ಅಂತ ಹೇಳಿದರು. ಎಲ್ಲಾ ಧರ್ಮಗಳು ಧೈರ್ಯದ ಬಗ್ಗೆ ಮಾತನಾಡ್ತವೆ, ಧೈರ್ಯದ ಮಹತ್ವವನ್ನು ಸಾರ್ತವೆ ಅಂತ ರಾಹುಲ್ ಹೇಳಿದರು. ಧೈರ್ಯ ಮತ್ತು ಅಹಿಂಸೆಯನ್ನ ಶಿವ ನಮಗೆ ತೋರಿಸಿರುವುದಾಗಿ ಶಿವನ ಚಿತ್ರವನ್ನ ತೋರಿಸ್ತಾ ಹೇಳಿದರು. ಮೂರು, ಶಿವನ ಕೊರಳು ಸುತ್ತಿರುವ ಹಾವು.
So today I want to start my speech by telling my friends in the B J P and the R S S about the ideas the entire opposition used to defend the idea of India. So I'd like to start by showing an image of our refuge. The first idea in the image that we defend is the idea of confronting our fear, of never being scared. In fact, Shivji places death one inch from his neck. Behind the left shoulder of Shivji is the Trishul. The Trishul is not a symbol of violence. It is a symbol of non-violence. That is why it is placed behind his left shoulder. Now, there is a third idea, and that idea, of course, it is a symbol that many of you hate, but that idea is the Abhay Mudra, the symbol of the Congress Party. Abhay Mudra is the idea that it is not good enough to just keep this internal. It is not good enough to not be scared. It is not good enough to use non-violence. It is also important that you make others not scared, that you help others become fearless, that you help others become non-violent.
ಶಿವನ ಚಿತ್ರವನ್ನ ಅವರು ಪಕ್ಷದೊಂದಿಗೆ ಸಮೀಕರಿಸಿ ವಿವರಿಸಿದರು. ಭಯಪಡಬಾರದು ಮತ್ತು ಭಯವನ್ನ ಎದುರಿಸಬೇಕು ಎಂಬ ಸಂದೇಶ ಶಿವನ ಚಿತ್ರದಲ್ಲಿದೆ. ಶಿವನ ಕೊರಳನ್ನು ಸುತ್ತಿಕೊಂಡಿರುವ ಹಾವು ಇದನ್ನ ನಮಗೆ ತೋರಿಸುತ್ತೆ ಮತ್ತು ಶಿವನ ಅಭಯ ಮುದ್ರೆ ಎಲ್ಲವನ್ನೂ ಸಹಿಸಿ ಶಾಂತವಾಗಿರುವುದನ್ನು ಕಲಿಸ್ತದೆ ಅಂತ ಹೇಳಿದ ರಾಹುಲ್, ಸರ್ಕಾರದ ಹಲವು ಬಗೆಯ ದಾಳಿಗಳ ನಂತರವೂ ವಿಪಕ್ಷ ಹೋರಾಡಿರುವುದು ಇದೇ ಮನೋಭಾವದಿಂದ ಅಂತ ಹೇಳಿದರು. ಇದು ಬಿಜೆಪಿಯ ವಿರುದ್ಧ ಅವರದ್ದೇ ಅಸ್ತ್ರ ಬಳಸಿ ಪ್ರತಿದಾಳಿ ಮಾಡಿದ ಹಾಗಿತ್ತು. ನಾಲ್ಕು, ಐವತ್ತೈದು ಗಂಟೆಗಳ ಇಡಿ ತನಿಖೆ. ಇದೇ ವೇಳೆ ರಾಹುಲ್ ಅವರು ಸಂವಿಧಾನದ ಮೇಲಿನ ಬಿಜೆಪಿಯ ವ್ಯವಸ್ಥಿತ ದಾಳಿಯ ಬಗ್ಗೆ ಪ್ರಸ್ತಾಪಿಸಿದರು. ಸ್ವತಃ ತಮಗಾಗಿರುವ ಅನುಭವವನ್ನು ರಾಹುಲ್ ಹೇಳಿದರು. ಪ್ರಧಾನಿ ನರೇಂದ್ರ ಮೋದಿ ಆದೇಶದಂತೆ ನನ್ನ ಮೇಲೆ ದಾಳಿ ನಡೆಸಲಾಯಿತು. ನನ್ನ ವಿರುದ್ಧ ಇಪ್ಪತ್ತಕ್ಕೂ ಅಧಿಕ ಪ್ರಕರಣಗಳಿವೆ. ನನ್ನ ಸಂಸತ್ ಸದಸ್ಯತ್ವವನ್ನ ಕಸಿಯಲಾಯಿತು. ನನ್ನ ಮನೆಯನ್ನು ಕಿತ್ತುಕೊಳ್ಳಲಾಯಿತು. ಇಡಿ ಐವತ್ತೈದು ಗಂಟೆಗಳ ಕಾಲ ನನ್ನನ್ನು ವಿಚಾರಣೆ ನಡೆಸಿತು ಎಂಬುದನ್ನು ರಾಹುಲ್ ನೆನಪು ಮಾಡಿದರು. ಐದು, ರಾಹುಲ್ ಮಾತುಗಳಲ್ಲಿ ಅಗ್ನಿವೀರ್ ವಿಚಾರ ಬಹಳ ಪ್ರಮುಖವಾಗಿ ಬಂತು. ಅಗ್ನಿವೀರ್ ಯೋಜನೆ ಹೇಗೆ ಸಶಸ್ತ್ರ ಪಡೆಯಲ್ಲೇ ಭೇದವನ್ನೆಣಿಸುತ್ತದೆ ಎಂಬುದನ್ನು ರಾಹುಲ್ ವಿವರಿಸಿದರು. ಅಗ್ನಿವೀರ್ ಕೊಲ್ಲಲ್ಪಟ್ರೆ ಆತನನ್ನ ಹುತಾತ್ಮ ಎಂದು ಈ ಸರ್ಕಾರ ಕರೆಯುವುದಿಲ್ಲ. ಆತನ ಕುಟುಂಬಕ್ಕೆ ಪೆನ್ಷನ್ ಆಗಲಿ ಪರಿಹಾರವಾಗಲಿ ಸಿಕ್ಕುವುದಿಲ್ಲ. ಇದು ಸೇನೆಯಲ್ಲೇ ತಾರತಮ್ಯ ಮಾಡ್ತದೆ. ಅಗ್ನಿವೀರ ಈ ಸರ್ಕಾರಕ್ಕೆ ಯೂಸ್ ಅಂಡ್ ಥ್ರೋ ಲೇಬರರ್ನಂತಾಗಿ ಬಿಟ್ಟಿದ್ದಾನೆ ಎಂದರು. ಒಬ್ಬ ಹುತಾತ್ಮನಿಗೆ ಎಲ್ಲವೂ ಸಿಗತ್ತೆ, ಮತ್ತೊಬ್ಬನಿಗೆ ಏನೂ ಸಿಗುವುದಿಲ್ಲ. ದೇಶಭಕ್ತಿ ಅಂತಾರೆ, ಹಾಗಾದ್ರೆ ಇದೆಂತಹ ದೇಶಭಕ್ತಿ ಅಂತ ರಾಹುಲ್ ಪ್ರಶ್ನಿಸಿದ್ರು.
छोटे से घर में छोटे से घर में अग्निवीर शहीद हुआ, लैंडमाइन ब्लास्ट में शहीद हुआ। मैं उसे शहीद कह रहा हूं, मगर हिंदुस्तान की सरकार उसे शहीद नहीं कहती। नरेंद्र मोदी नरेंद्र मोदी उसे शहीद नहीं कहते हैं, नरेंद्र मोदी उसे अग्निवीर कहते हैं। उस घर को पेंशन नहीं मिलेगी, उस घर को कॉम्पनसेशन नहीं मिलेगी, शहीद का दर्जा नहीं मिलेगा। और बेचारे बैठे हुए थे, तीन बहनें थी एक साथ बैठी हुई थी, रो रही थी। आम जवान को पेंशन मिलेगी, जरूर दुख होगा, मगर हिंदुस्तान की सरकार आम जवान की मदद करेगी, मगर अग्निवीर को जवान नहीं कहा जा सकता। अग्निवीर यूज एंड थ्रो मजदूर।
ಆರು, ಮಣಿಪುರದ ವಿಚಾರ. ಮಣಿಪುರ ಸಂಘರ್ಷದ ಉದ್ದಕ್ಕೂ ಮೋದಿ ಅಲ್ಲಿಗೆ ಭೇಟಿ ನೀಡದೇ ಇದ್ದ ವಿಚಾರವನ್ನ ರಾಹುಲ್ ಪ್ರಸ್ತಾಪಿಸಿದ್ರು. ಮಣಿಪುರದಲ್ಲಿ ಏನೂ ನಡೆದೇ ಇಲ್ಲ ಎನ್ನುವಂತೆ ಸರ್ಕಾರ ನಡೆದುಕೊಳ್ತಾ ಇದೆ. ಮಣಿಪುರವನ್ನ ಸರ್ಕಾರ ನಾಗರಿಕ ಯುದ್ಧಕ್ಕೆ ನೂಕಿದೆ. ಬಿಜೆಪಿಯಿಂದಾಗಿ, ಅದರ ರಾಜಕೀಯದಿಂದಾಗಿಯೇ, ಸರ್ಕಾರದ ನೀತಿಗಳಿಂದಾಗಿಯೇ ಮಣಿಪುರ ಹೊತ್ತಿ ಉರಿದಿದೆ ಅಂತ ರಾಹುಲ್ ಹೇಳಿದರು. ಮಣಿಪುರಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳುವಂತೆ ಮಾಡಿಕೊಂಡ ಮನವಿಗೂ ಪ್ರಧಾನಿ ಸ್ಪಂದಿಸಲಿಲ್ಲ ಅಂತ ಹೇಳಿದ ರಾಹುಲ್, ಈಶಾನ್ಯ ರಾಜ್ಯಗಳ ಮಹಿಳೆಯರು ಅನುಭವಿಸ್ತಾ ಇರುವ ಸಂಕಟಗಳಿಗೂ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದರು.
मणिपुर को मणिपुर को आपने सिविल वॉर में डुबा दिया है। मणिपुर को आपने और आपकी योजनाओं ने, आपकी पॉलिटिक्स ने जला दिया है। और आज तक आज तक हिंदुस्तान के प्रधानमंत्री मणिपुर नहीं गए हैं।
ರಾಹುಲ್ ಗಾಂಧಿ ಇವತ್ತು ಎತ್ತಿದಂತಹ ಇನ್ನೊಂದು ಮುಖ್ಯ ವಿಷಯ ದೇಶದ ಮುಸಲ್ಮಾನರಲ್ಲಿ ಬೆಳೆಯುತ್ತಾ ಇರುವಂತಹ ಭಯ. ಈ ಬಾರಿಯ ಚುನಾವಣೆಯ ಫಲಿತಾಂಶದ ನಂತರ ಮುಸಲ್ಮಾನರ ಮೇಲೆ ಅಲ್ಲಲ್ಲಿ ದಾಳಿಯಾದಾಗ ವಿಪಕ್ಷ ಮೌನವಾಗಿತ್ತು ಎಂಬ ವ್ಯಾಪಕ ಆಕ್ಷೇಪ ಕೇಳಿಬಂದಿತ್ತು. ರಾಹುಲ್ ಗಾಂಧಿಯ ನಿನ್ನೆಯ ಭಾಷಣ ಕೇಳಿದರೆ ಈ ಆಕ್ಷೇಪ ರಾಹುಲ್ ಗಾಂಧಿಗೆ ಹೋಗಿ ತಲುಪಿದಂತಿದೆ.
जहां भी ये देखते हैं, ये सोचते हैं कि भाई भय कैसे पैदा करें। माइनॉरिटीज को डराते हैं। नहीं, कांग्रेस नहीं डरती आपसे, आप कांग्रेस से डरते हो। हिंसा, नफरत माइनॉरिटीज के खिलाफ, मुसलमानों के खिलाफ, सिखों के खिलाफ, क्रिश्चियंस के खिलाफ। और माइनॉरिटीज ने क्या किया? माइनॉरिटीज ने क्या किया? हर स्फीयर में हिंदुस्तान को रिप्रेजेंट करते हैं, नाम रोशन करते हैं, पत्थर जैसे हिंदुस्तान के साथ एक साथ खड़े हैं, देशभक्त हैं। और आपने सारे के सारे माइनॉरिटीज पर आक्रमण किया।
उनके खिलाफ हिंसा, नफरत फैलाई।
ಅವರದ್ದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಈ ವಿಷಯವನ್ನ ನಿನ್ನೆ ಸಂಸತ್ತಿನಲ್ಲಿ ಎತ್ತಿದ್ದಾರೆ. ಬಿಜೆಪಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಹರಡ್ತದೆ, ಮುಸ್ಲಿಮರು, ಸಿಖ್ಖರು, ಕ್ರೈಸ್ತರ ಮೇಲೆ ದಾಳಿ ಮಾಡಿಸ್ತದೆ. ಆದರೆ ಅದಕ್ಕೆ ಪ್ರತಿಯಾಗಿ ಅಲ್ಪಸಂಖ್ಯಾತರು ಮಾಡ್ತಾ ಇರೋದೇನು? ಅವರು ದೇಶದ ಪ್ರತಿಯೊಂದು ಕ್ಷೇತ್ರದಲ್ಲಿ ದೇಶವನ್ನ ಪ್ರತಿನಿಧಿಸಿ ದೇಶಕ್ಕೆ ಕೀರ್ತಿ ತರ್ತಾ ಇದ್ದಾರೆ. ಅವರೆಲ್ಲರೂ ದೇಶದ ಜೊತೆಗೆ ಬಂಡೆ ಕಲ್ಲಿನಂತೆ ನಿಂತಿದ್ದಾರೆ. ಅಂತಹ ದೇಶಭಕ್ತರ ವಿರುದ್ಧ ದ್ವೇಷ ಹರಡಿ ದಾಳಿ ಮಾಡಿಸ್ತಾ ಇದ್ದೀರಿ ಅಂತ ವಾಗ್ದಾಳಿ ನಡೆಸಿದ್ರು. ಒಂದು ಕಡೆ ಹಿಂದೂಗಳನ್ನ ಹೆದರಿಸುವ ಪ್ರಯತ್ನ ನಡೀತಾ ಇದ್ರೆ, ಇನ್ನೊಂದು ಕಡೆ ಮುಸಲ್ಮಾನರ ವಿರುದ್ಧ, ಅಲ್ಪಸಂಖ್ಯಾತರ ವಿರುದ್ಧ ಅವರನ್ನ ಹೆದರಿಸುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ ರಾಹುಲ್ ಗಾಂಧಿ ಕ್ರೈಸ್ತರು, ಸಿಖ್ಖರ ಕುರಿತಾಗಿಯೂ ಮಾತನಾಡಿದ್ದಾರೆ. ಹೀಗೆ ನೋಟ್ ಬ್ಯಾನ್ನಿಂದ ಹಿಡಿದು ನೀಟ್ ಹಗರಣದವರೆಗಿನ ಒಂದೊಂದು ವಿಚಾರವನ್ನು ಎತ್ತಿದ ರಾಹುಲ್ ಗಾಂಧಿ ಬಿಜೆಪಿಯನ್ನು, ಮೋದಿಯನ್ನು ತಬ್ಬಿಬ್ಬುಗೊಳಿಸಿದರು. ರಾಹುಲ್ ಮಾತುಗಳು ನೇರವಾಗಿ ಪ್ರಧಾನಿ ಮೋದಿಯನ್ನೇ ಗುರಿಯಾಗಿಟ್ಟುಕೊಂಡಿದ್ದವು. ಬಿಜೆಪಿ ವಿರುದ್ಧ, ಮೋದಿ ವಿರುದ್ಧ, ಸರ್ಕಾರದ ವಿರುದ್ಧ ರಾಹುಲ್ ಕಳೆದ ಹಲವು ವರ್ಷಗಳಿಂದ ಮಾತನಾಡ್ತಲೇ ಬಂದಿದ್ದಾರೆ. ಬಹಳ ದಿಟ್ಟವಾಗಿಯೇ, ನೇರವಾಗಿಯೇ ಎದುರಿಸಿದ್ದಾರೆ. ಆದರೆ ಈ ಸಲದ ರಾಹುಲ್ ಮಾತುಗಳಿಗೆ ಜನಾದೇಶದ ಬಲವೂ ಇತ್ತು ಎಂಬುದು ಗಮನಾರ್ಹ. ರಾಹುಲ್ ಮಾತುಗಳು ಮೋದಿಯನ್ನ ಕೆಣಕಿದವು, ರಾಜನಾಥ್ ಸಿಂಗ್ ಅವರನ್ನ ಕೆಣಕಿದವು. ಕಡೆಗೆ ಅಮಿತ್ ಶಾ ಕೂಡ ಆಕ್ಷೇಪಿಸಿ ಇಂಥ ವಾತಾವರಣದಲ್ಲಿ ಸರ್ಕಾರ ನಡೆಸುವುದು ಹೇಗೆ, ರಕ್ಷಣೆ ನೀಡಿ ಅಂತ ಸ್ಪೀಕರ್ ಬಳಿ ಕೇಳಿಕೊಳ್ಳುವಂತಾಯಿತು. ತಾವು ಆಡಿದ್ದೇ ಆಟ ಎಂದುಕೊಂಡಿದ್ದವರಿಗೆ ಪ್ರತಿ ಹೆಜ್ಜೆಯಲ್ಲೂ ವಿಪಕ್ಷದ ಪ್ರಶ್ನೆಯನ್ನು ಎದುರಿಸುವುದು ಬಹುಶಃ ಕಷ್ಟ ಆಗ್ತಾ ಇರಬೇಕು. ಶ್ರೀಮಂತರಿಗೆ ಲಾಭ ಮಾಡಿಕೊಡುವುದಕ್ಕಾಗಿಯೇ ನೋಟು ನಿಷೇಧ ಮತ್ತು ಜಿಎಸ್ಟಿಯನ್ನು ತರಲಾಯಿತು ಎಂಬುದನ್ನ ಸ್ವತಃ ಗುಜರಾತಿನ ಬಟ್ಟೆ ವ್ಯಾಪಾರಿಯೊಬ್ಬರು ತಮ್ಮ ಬಳಿ ಹೇಳಿಕೊಂಡಿದ್ದನ್ನ ಪ್ರಸ್ತಾಪಿಸಿದ ರಾಹುಲ್, ಮೋದಿ ಶ್ರೀಮಂತರಿಗಾಗಿಯೇ ಕೆಲಸ ಮಾಡ್ತಾರೆ ಅಂತ ಹೇಳಿದರು. ಅಗ್ನಿವೀರ್ ವಿಚಾರ ಮಾತ್ರವಲ್ಲ, ರೈತರ ಎದುರಿನ ಸವಾಲುಗಳು ಅಷ್ಟೇ ದೊಡ್ಡದಿವೆ. ಕನಿಷ್ಠ ಬೆಂಬಲ ಬೆಲೆಯ ಪ್ರಶ್ನೆಯೂ ಇದೆ. ರೈತರನ್ನು ಆತಂಕವಾದಿಗಳು ಎಂದು ಕರೆದವರು ಯಾರು? ರೈತರ ದಾರಿಯಲ್ಲಿ ಮೊಳೆ ಹೊಡೆದಿದ್ದವರು ಯಾರು? ಇದೆಲ್ಲವೂ ಈಗ ರಾಹುಲ್ ಮೂಲಕ ಸವಾಲಾಗಿ ಬಿಜೆಪಿಗೆ ಎದುರಾಗ್ತಾ ಇದೆ. ಮಹಾತ್ಮ ಗಾಂಧಿಯವರು ಜಗತ್ತಿಗೆ ಗೊತ್ತಾದದ್ದೇ ಸಿನಿಮಾ ಬಂದಿದ್ರಿಂದ ಅಂತಾರೆ ಭಗವಂತನ ಜೊತೆಗೆ ನೇರ ಸಂಪರ್ಕವಿರುವ ಮೋದಿಯವರು. ಸಿನಿಮಾ ಬರುವವರೆಗೂ ಈ ದೇಶದ ರಾಷ್ಟ್ರಪಿತನ ಬಗ್ಗೆ ಯಾರಿಗೂ ಗೊತ್ತೇ ಇರಲಿಲ್ವಂತೆ. ಈ ಅಜ್ಞಾನವನ್ನ ನೀವು ಅರ್ಥ ಮಾಡಿಕೊಳ್ತೀರಾ ಅಂತ ರಾಹುಲ್ ಸದನದಲ್ಲಿ ಕೇಳಿದರು. ಅಧಿಕಾರ ಹಾಗೂ ಸಂಪತ್ತಿನ ಕೇಂದ್ರೀಕರಣ, ಬಡವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರ ಮೇಲಿನ ದಬ್ಬಾಳಿಕೆ, ವಿಪಕ್ಷಗಳ ನಾಯಕರು ಜೈಲಿನಲ್ಲಿರುವುದು, ಜನರನ್ನ ಬೆದರಿಸಲಾಗ್ತಾ ಇರುವುದು, ಇದೆಲ್ಲ ವಿಚಾರಗಳು ರಾಹುಲ್ ಮಾತಿನಲ್ಲಿ ಬಂತು. ರಾಹುಲ್ ಮಾತುಗಳು, ಅವರು ಎತ್ತುವ ಸವಾಲುಗಳು ಮುಂದಿನ ದಿನಗಳಲ್ಲಿ ಬಿಜೆಪಿಯ ನಿದ್ದೆಗೆಡಿಸಲಿವೆ ಎಂಬ ಸೂಚನೆಯಂತೂ ರಾಹುಲ್ ಮಾತುಗಳಲ್ಲಿ ಕಂಡಿತ್ತು. ಇಂತಹ ವೈವಿಧ್ಯಮಯ, ಮಾಹಿತಿಪೂರ್ಣ ಮತ್ತು ಯಾರು ಹೇಳದಂತಹ ವಿಡಿಯೋಗಳಿಗಾಗಿ ನಮ್ಮ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದ.